ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಈಗಾಗಲೇ ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ದೇವಶಯನಿ ಏಕಾದಶಿಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಇವತ್ತು ಅದಕ್ಕೆ ಸಂಬಂಧಪಟ್ಟಂತೆ ಆ ಒಂದು ವಿಶೇಷ ಏಕಾದಶಿ ಎಂದು ನೀವು ಇದೊಂದು ಸರಳ ಪರಿಹಾರ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೆಗೆ ಒಂದು ಹಣದ ಹರಿವು ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಹಾಗೆಯೇ ನಿಮ್ಮ ಮನೆಗೆ ಒಂದು ಸುಖ, ಶಾಂತಿ, ಒಂದು ಸಮೃದ್ಧಿ ಕೂಡ ಹೆಚ್ಚಾಗ್ತಾ ಹೋಗುತ್ತೆ.
ಏನಪ್ಪ ಅಂತಂದರೆ, ಈ ಆಷಾಢ ಮಾಸದಲ್ಲಿ ಪ್ರಥಮ ಏಕಾದಶಿ ಎಂದು ಆರಂಭವಾಗುವಂಥದ್ದು. ಅವತ್ತಿನ ದಿವಸವೇ ನಿಮಗೆ ಚಾತುರ್ಮಾಸ ವ್ರತನೂ ಕೂಡ ಆರಂಭವಾಗುತ್ತೆ.
ಹಾಗೆಯೇ ಈ ಆಷಾಢ ಮಾಸದಲ್ಲಿ ಬರುವಂಥ ಏಕಾದಶಿಗೆ ದೇವಶಯನಿ ಏಕಾದಶಿ ಅಂತಲೂ ಕೂಡ ಕರೀತಾರೆ.
ಈ 4 ತಿಂಗಳ ಚಾತುರ್ಮಾಸ ವ್ರತದಲ್ಲಿ, ಅಂದರೆ ಚಾತುರ್ಮಾಸದಲ್ಲಿ ವಿಷ್ಣುವು ಯೋಗಾನಿದ್ರೆಯಲ್ಲಿ ಇರ್ತಾರೆ. ಅಂಥ ಟೈಮಲ್ಲಿ ಅದು ವ್ರತ ಮುಕ್ತಾಯವಾಗುವಾಗ, ಅಂದರೆ ನವೆಂಬರ್ 14ನೇ ತಾರೀಕು ಈ ಪ್ರಬೋಧಿನಿ ಏಕಾದಶಿಯಲ್ಲಿ ಮುಕ್ತಾಯವಾಗುತ್ತೆ. ಆಗ ವಿಷ್ಣುವನ್ನು ಎಬ್ಬಿಸಿ ತುಳಸಿಯೊಂದಿಗೆ ವಿವಾಹವನ್ನು ಮಾಡಲಾಗುತ್ತದೆ. ಹಾಗೆಯೇ ನಿಮಗೆ ಪುಟ್ಟದಾದ ಒಂದು ಕಥೆ ಹೇಳಬೇಕಪ್ಪ ಅಂತ ಅನ್ನೋದಾದರೆ, ಈ ಸಮುದ್ರ ಮಂಥನದ ಸಮಯದಲ್ಲಿ ಒಂದು ಅಮೃತ ಕಳಸವನ್ನು ಮಹಾವಿಷ್ಣು ಪಡೆದುಕೊಳ್ಳುವಾಗ ಆತನ ಕಣ್ಣಿನಿಂದ ಒಂದು ಆನಂದ ಬಾಷ್ಪ ಉಕ್ಕಿ ಬಂದು ಅದರ ಒಂದು ಹನಿ ಕಳಸದಲ್ಲಿ ಬಿದ್ದಾಗ ತುಳಸಿ ಗಿಡವಾಯಿತು ಅಂತೇಳಿ ಪುರಾಣಗಳಲ್ಲಿ ಹೇಳಲ್ಪಟ್ಟಿದೆ. ಈ ರೀತಿ ನಮ್ಮ ಪ್ರತಿ ಒಂದು ಹಿಂದೂ ಧರ್ಮೀಯರ ಮನೆಯಲ್ಲೂ ಕೂಡ ನೀವು ನೋಡಿರ್ಬೋದು, ತುಳಸಿ ಗಿಡ ಇಲ್ಲದೆ ಇರೋಂಥ ಮನೆಗಳೇ ಇರೋದಿಲ್ಲ. ಇದನ್ನು ನಿಮಗೆ ಇವತ್ತು ಯಾಕೆ ಹೇಳ್ತಾ ಇದ್ದೀನಿ ಅನ್ನೋದಾದರೆ, ಇವತ್ತಿನ ದಿವಸ ಅಂದರೆ ಏಕಾದಶಿಯ ದಿವಸ ನೀವು ಅದು ಪ್ರಥಮ ಏಕಾದಶಿಯ ಒಂದು ಈ ಆಷಾಢ ಮಾಸದಲ್ಲಿ ಬರುವ ಪ್ರಥಮ ಏಕಾದಶಿ ಎಂದು ಈ ಏಕಾದಶಿಯಲ್ಲಿ ಮಾತ್ರ ನೀವು ಈ ಕೆಲಸವನ್ನು ಮಾಡ್ಬೋದು. ಬೇರೆ ಏಕಾದಶಿ ದಿವಸ ಮಾಡೋದಕ್ಕೆ ಬರೋದಿಲ್ಲ. ಏನಪ್ಪ ಅಂತಂದರೆ, ಈ ಪ್ರಥಮ ಏಕಾದಶಿಯಂದು ನೀವು ಒಂದು ತುಳಸಿ ಗಿಡವನ್ನು ತೆಗೆದುಕೊಂಡು ಬಂದು ನೀವು ಒಂದು ಪಾಟಲ್ಲಾಗಿರ್ಬೋದು ಅಥವಾ ನೆಲದ ಮೇಲೆ ಆಗಿರ್ಬೋದು ಹಾಕ್ಬಿಟ್ಟು ನೀವು ಅವತ್ತಿನ ದಿವಸ ಒಂದು ತುಳಸಿ ಗಿಡದ ಮುಂದೆ ತುಪ್ಪದ ದೀಪವನ್ನು ಹಚ್ಚಿಟ್ರೆ ನಿಮಗೆ ಒಂದು ರಾಜಯೋಗ ಬರುತ್ತೆ. ಹಾಗೆ ನಿಮ್ಮ ಸರ್ವ ಕಷ್ಟಗಳು ಕೂಡ ಪರಿಹಾರ ಆಗುತ್ತೆ. ನೀವು ಏನೆಲ್ಲ ಒಂದು ಸಂಕಲ್ಪ ಮಾಡಿಕೊಂಡು ಆ ತುಳಸಿ ಗಿಡವನ್ನು ನೆಡ್ತಿರೋ ನಿಮ್ಮ ಸಂಕಲ್ಪವೂ ಕೂಡ ಪೂರ್ಣವಾಗುತ್ತದೆ. ಹಾಗೆಯೇ ಮತ್ತೊಂದು ವಿಷಯ ನೀವು ಗಮನದಲ್ಲಿಟ್ಕೊಳ್ಬೇಕು. ಏನಪ್ಪ ಅಂತಂದರೆ, ಈ ದೇವಶಯನಿಯಲ್ಲಿ ಯಾವ ವಾರ ನೀವು ತುಳಸಿ ಗಿಡವನ್ನು ನೆಡ್ಬೋದು ಅಂತಲೂ ಕೂಡ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಹಾಗೆಯೇ ನಾವು ಜನ್ಮ ಜನ್ಮಾಂತರದಲ್ಲಿ ಮಾಡಿದ ಪಾಪಗಳಾಗಿರ್ಬೋದು, ನಾವು ಕೆಲವೊಂದು ತಪ್ಪುಗಳನ್ನ ಮಾಡ್ತಾನೆ ಇರ್ತೀವಿ. ಪ್ರತಿಯೊಂದು ತಪ್ಪುಗಳನ್ನು ಕೂಡ ನಾವು ಈ ತುಳಸಿಯ ಸ್ಪರ್ಶದಿಂದ ಅಥವಾ ನಾವು ಈ ತುಳಸಿ ಗಿಡವನ್ನು ತಂದು ನಾವು ಹಾಕೋದ್ರಿಂದ ಅದರಿಂದ ಬರುವಂಥ ಗಾಳಿ ಏನಿರುತ್ತೋ ಅದು ಪ್ರತಿಯೊಂದು ಕೂಡ ನಾವು ಮಾಡಿದ ತಪ್ಪುಗಳು ಕೂಡ ನಾಶವಾಗುತ್ತೆ. ಜೊತೆಯಲ್ಲಿ ಈ ತುಳಸಿ ಗಿಡ ಎಲ್ಲಿರುತ್ತೋ ಆ ಇರುವಂಥ ಪ್ಲೇಸ್ಗಳಲ್ಲಿ ಏನಪ್ಪ ಅಂತಂದರೆ ಒಂದು ದೃಷ್ಟಿದೋಷ ಆಗಿರ್ಬೋದು, ಒಂದು ದುಷ್ಟಶಕ್ತಿ ಆಹ್ವಾನ ಆಗಿರ್ಬೋದು, ಯಾವುದೂ ಕೂಡ ಪ್ರವೇಶ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಅಷ್ಟೇ ಯಾಕೆ, ಒಂದು ಹಾವು ಸಮೇತ ತುಳಸಿ ಗಿಡದ ಹತ್ರ ಬರೋದಕ್ಕೆ ಎದುರುತ್ತೆ ಅಂತ ಅಷ್ಟು ಮಹತ್ವವಿದೆ ಈ ತುಳಸಿ ಗಿಡದಲ್ಲಿ. ಹಾಗಾಗಿ ನಮ್ಮ ಪ್ರತಿಯೊಬ್ಬರು ಹಿರಿಯರು ಕೂಡ ಮನೆ ಮುಂದೆ ಒಂದು ತುಳಸಿ ಗಿಡವನ್ನು ನೆಟ್ಟೇ ಇರ್ತಾರೆ. ನೀವು ನೋಡಿರ್ಬೋದು, ಪ್ರತಿಯೊಂದು ಹಳ್ಳಿಗಳಲ್ಲಂತೂ ಯಾರೂ ಕೂಡ ತುಳಸಿ ಗಿಡ ಇಲ್ಲದೇ ಇರೋದಿಲ್ಲ. ಆದರೆ ಸಿಟಿಗಳಲ್ಲಿ ಜಾಗ ಇಲ್ಲ ಅಂತನೋ ಅಥವಾ ಮತ್ತು ಅಪಾರ್ಟ್ಮೆಂಟಲ್ಲಿ ಇರ್ತಾರೆ, ನಮಗೆ ನೆರಳು ಬೀಳೋದಿಲ್ಲ ಅಥವಾ ಬಿಸಿಲು ಬೀಳೋದಿಲ್ಲ, ಈ ರೀತಿಯಾಗಿ ತುಳಸಿ ಗಿಡನ ಹಾಕೊಳ್ಳೋದಕ್ಕೆ ಇಷ್ಟನೇ ಪಡೋದಿಲ್ಲ. ಆದರೆ ನಾನು ಹೇಳೋದೇನು ಅಂತಂದರೆ, ಅಟ್ಲೀಸ್ಟ್ ಈ ಟೈಮಲ್ಲಾದ್ರೂ ಈಗ ಇನ್ನೇನು ಆದಷ್ಟು ಹಿಂದಿನ ದಿವಸನೇ ತೆಗೆದುಕೊಂಬಂದು ಇಟ್ಕೊಂಡ್ಬಿಡಿ ತುಳಸಿ ಗಿಡಗಳನ್ನ. ತಂದಿಟ್ಕೊಂಡ್ಬಿಟ್ಟು ಒಂದು ಪಾಟಲ್ಲಿ ಬೆಳೆಸ್ಬಿಟ್ಟು ನೀವು ಮನೆಯ ಮುಂದೆ ಇಡಿ, ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ತುಪ್ಪದ ದೀಪವನ್ನು ಹಚ್ಚೋದನ್ನು ಮಾತ್ರ ಯಾವುದೇ ಕಾರಣಕ್ಕೂ ಮರೆಯೋದಕ್ಕೆ ಹೋಗ್ಬೇಡಿ. ಅದ್ರ ಜೊತೆಲಿ ನಿಮಗೆ ನೆಲ್ಲಿಕಾಯಿ ಸಿಕ್ತು ಅಂತಂದರೆ, ಬೆಟ್ಟದ ನೆಲ್ಲಿಕಾಯಿ, ಆ ನೆಲ್ಲಿಕಾಯಿನ ತೆಗೆದುಕೊಂಡು ಬಂದು ನೀವು ತುಳಸಿ ಗಿಡ ಹಾಕಿರ್ತಿಲ್ಲ, ತುಳಸಿ ಗಿಡದ ಮುಂದೆ ನೀವು ನೆಲ್ಲಿಕಾಯಿಯಲ್ಲಿ ನೀವು ತುಪ್ಪದ ಬತ್ತಿಯನ್ನಿಟ್ಟು ದೀಪಾರಾಧನೆ ಮಾಡಿ ನಿಮ್ಮ ಮನೆಗೆ ಒಂದು ಹಣದ ಹರಿವು ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಯಾವುದೇ ಒಂದು ರೀತಿಯ ದುಷ್ಟಶಕ್ತಿ ಕೂಡ ಮನೆ ಒಳಗೆ ಬರೋದಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮ ಮನೆಗೆ ಯಾವಾಗಲೂ ಕೂಡ ಒಂದು ಶಾಂತಿ ಇರುತ್ತೆ. ನೀವು ಕೂಡ ಅದರ ಬದಲಾವಣೆಗಳು ನೋಡ್ತಾ ಹೋಗ್ತೀರಾ ದಿನ ದಿನಕ್ಕೂ. ಯಾಕಂತಂದರೆ ನೀವು ಏಕಾದಶಿ ದಿವಸ ಹಾಕಿರೋ ಗಿಡ ಏನಪ್ಪ ಅಂತಂದರೆ, ಈ ಕಾರ್ತಿಕ ಮಾಸದಲ್ಲಿ ಅಂದರೆ ಈ ಪ್ರಬೋಧಿನಿ ಏಕಾದಶಿ ದಿವಸ ಈ ಚಾತುರ್ಮಾಸ ವ್ರತ ಎಂಡಾಗುತ್ತೆ. ಅವತ್ತಿನ ದಿವಸ ವಿಷ್ಣುವಿಗೂ ಕೂಡ ತುಳಸಿಗೂ ಇಬ್ರಿಗೂ ಸೇರಿಸಿ ಮದುವೆ ಮಾಡುವಂಥದ್ದು. ಅವತ್ತಿಗೆ ಅಷ್ಟೊತ್ತಿಗೆ ನಿಮಗೆ ತುಳಸಿ ಗಿಡ ಕೂಡ ಒಂದು ರೀತಿಯಲ್ಲಿ ಗ್ರೋ ಆಗಿರುತ್ತೆ, ಅಂದರೆ ಒಂದು ಚೆನ್ನಾಗೇ ಬೆಳೆದಿರುತ್ತೆ. ನಿಮ್ಮ ಎಷ್ಟು ತುಳಸಿ ಗಿಡ ಚೆನ್ನಾಗಿ ಬೆಳೀತಾ ಹೋಗುತ್ತೋ ಅಷ್ಟು ನಿಮ್ಮ ಮನೆಯಲ್ಲೂ ಕೂಡ ಸಂಪತ್ತು ವೃದ್ಧಿ ಆಗ್ತಾ ಹೋಗುತ್ತೆ. ಹಾಗೆಯೇ ಫ್ರೆಂಡ್ಸ್, ಪ್ರತಿಯೊಬ್ಬರು ಕೂಡ ಮತ್ತೊಂದು ಗೊಂದಲ ಶುರುವಾಗುತ್ತೆ. ಯಾವ ತುಳಸಿಯನ್ನು ತಂದು ನಾವು ಏಕಾದಶಿ ದಿವಸ ನೆಡಬೇಕು ಅನ್ನೋದೊಂದು ಕೂಡ ಒಂದು ಪ್ರಶ್ನೆ ಆಗಿರುತ್ತೆ. ರಾಮ ತುಳಸಿ ಮತ್ತು ಕೃಷ್ಣ ತುಳಸಿ ಎರಡೂ ಇರುತ್ತೆ. ಆದರೆ ಎರಡೂ ಕೂಡ ಒಂದೇ ನಿಮಗೆ ಒಂದು ರಿಸಲ್ಟ್ ಕೊಡೋವಂಥದ್ದು. ಹಾಗಾಗಿ ಯಾವುದು ಕೂಡ ನಿಮಗೇನು ವ್ಯತ್ಯಾಸ ಬೇಡ. ಅದರಲ್ಲಿ ನಿಮಗೆ ಯಾವುದು ಲಭ್ಯವಿರುತ್ತೋ ಎರಡೂ ಸಿಕ್ಕರೆ ತುಂಬಾ ಒಳ್ಳೆಯದು. ಎರಡೂ ಗಿಡಗಳನ್ನು ತೆಗೆದುಕೊಂಡು ಬಂದು ಹಾಕಿ, ಇಲ್ಲ ಅಂತ ಅಂದರೆ ಯಾವುದಾದ್ರೂ ಒಂದನ್ನು ಹಾಕಿದ್ರೂ ನಡೆಯುತ್ತೆ. ಹಾಗೆಯೇ ಫ್ರೆಂಡ್ಸ್, ಈ ತುಳಸಿಯ ಗಿಡದ ಬಗ್ಗೆ ಆಗಿರ್ಬೋದು, ತುಳಸಿ ದಳಗಳ ಬಗ್ಗೆ ಆಗಿರ್ಬೋದು, ಪ್ರತಿಯೊಂದು ಕೂಡ ನಾನು ಅದು ಹೇಳ್ತಾ ಹೋದರೆ ತುಂಬಾ ವಿಷಯಗಳಿದೆ, ಅಷ್ಟು ವಿಷಯಗಳು ತಿಳ್ಕೊಳ್ಳೋದಿದೆ ತುಳಸಿ ಗಿಡದ ಬಗ್ಗೆ. ನಾನು ಮುಂದಿನ ದಿನಗಳಲ್ಲಿ ನಿಮಗೆ ತುಳಸಿ ಗಿಡದ ಬಗ್ಗೆ ಇನ್ನೂ ಹೆಚ್ಚೆಚ್ಚಿನ ವಿಷಯಗಳನ್ನ ತಿಳಿಸ್ಕೊಡ್ತಾ ಹೋಗ್ತೇನೆ. ಆದರೆ ಇವತ್ತು ನಿಮಗೆ ಏಕಾದಶಿ ದಿವಸ ನೀವು ತುಳಸಿ ಗಿಡವನ್ನು ತಂದು ನೆಟ್ಬಿಟ್ಟು ನೀವು ಒಂದು ತುಪ್ಪದ ದೀಪಾರಾಧನೆ ಮಾಡಿ ನಿಮಗೆ ತುಂಬಾ ಒಂದು ಒಳ್ಳೆಯ ಶುಭ ಫಲ ಸಿಗುತ್ತೆ. ಹಾಗೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಪ್ರತಿಯೊಬ್ಬರು ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಯಾಕಂದರೆ ಯೂಟ್ಯೂಬ್ನಲ್ಲಿ ನಾನೇ ಫಸ್ಟ್ ನಿಮಗೆ ಇದನ್ನು ತಿಳಿಸ್ಕೊಡ್ತಾ ಇರೋದು.
ಹಾಗೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಹಾಗೆ ನೀವು ಏಕಾದಶಿ ಆಚರಣೆ ಮಾಡಲಿ ಅಥವಾ ಮಾಡದೇ ಇರಿದ್ರೂ ಪರವಾಗಿಲ್ಲ, ಒಂದು ತುಳಸಿ ಗಿಡವನ್ನು ತೆಗೆದುಕೊಂಡು ಬಂದು ಇಟ್ಟು ನೀವು ಒಂದು ದೀಪಾರಾಧನೆ ಮಾಡಿ ತುಂಬಾ ಒಳ್ಳೆಯದಾಗುತ್ತದೆ. Thank you.